ಸರ್, ಅದೇ ಇವಾಗ ನಿಮ್ಮ ಒಂದು ಕ್ಲಿನಿಕ್ಗೆ ಯಾರಾದರೂ ಕ್ಲೈಂಟ್ ಬಂದರು, ಹೇರ್ ಪ್ರಾಬ್ಲಮ್ಮು ಇಲ್ಲ ಹೇರ್ ಗ್ರೋತ್ ಆಗ್ತಾ ಇಲ್ಲ ಮತ್ತು ಡ್ಯಾಂಡ್ರಫ್ ಜಾಸ್ತಿ ಇದೆ ಅಂತ ಬಂದರೆ, ನೀವು ಇಷ್ಟು ಪ್ರಾಡಕ್ಟ್ ಇಟ್ಟಿದ್ದೀರಲ್ಲ, ಇದ್ರ ಮೂಲಕ ಎಷ್ಟು ದಿನದಲ್ಲಿ ಅವರ ಪ್ರಾಬ್ಲಮ್ನ ಸಾಲ್ವ್ ಮಾಡಬಹುದು ನೀವು?
ಖಂಡಿತ ನಿಮ್ಮ ಪ್ರಶ್ನೆ ತುಂಬ ಸರಿಯಾಗಿದೆ. ನಾನು ಫಸ್ಟು ಯಾವುದೇ ಪೇಷಂಟು ನನ್ನ ಕಡೆ ಕನ್ಸಲ್ಟೇಷನ್ಗೆ ಬಂದರೆ ಫಸ್ಟ್ ಕೇಳೋದು ಅವರ ಆಚಾರ ವಿಚಾರ, ಊಟ, ನಿದ್ದೆ, ಶಿಫ್ಟ್ನಲ್ಲಿ ವರ್ಕ್ ಮಾಡ್ತಾರೋ ಅಥವಾ ಅವರಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆ ಇಲ್ಲೋ, ಇವನ್ನೆಲ್ಲ ಓರಲಿ ಕೆಲವೆಲ್ಲ ಕೇಳಿ, ಮನೆಯಲ್ಲಿ ಬೋರ್ವೆಲ್ ಇದೆಯೋ ಅಥವಾ ಕಾವೇರಿ ವಾಟರ್ ಇದೆಯೋ, ಆಮೇಲೆ ನೀವು ಎಷ್ಟು ಗಂಟೆ ಮಲ್ಕೊಳ್ತೀರಾ, ಊಟ ಏನು ತಗೊಳ್ತೀರಾ, ಇದನ್ನೆಲ್ಲ ಪ್ರತಿಯೊಂದು ಡಯಾಗ್ನೋಸ್ ಮಾಡಿ ಅವ್ರ ಕೂದಲು ಜನರಲ್ ಮೇಂಟೆನೆನ್ಸ್ಗೆ ಬಂದಿದ್ದಾರೋ ಅಥವಾ ಡ್ಯಾಂಡ್ರಫ್ ಹೇರ್ ಫಾಲಿಗೆ ಬಂದಿದ್ದಾರೋ ಅಥವಾ ರೀಗ್ರೋತ್ ಬಂದಿದ್ದಾರೋ ಅದರಲ್ಲಿ ಕ್ಯಾಟಗರೈಸ್ ಮಾಡ್ಕೊಳ್ತದೆ. ಕ್ಯಾಟಗರೈಸ್ ಮಾಡುವಾಗ ಏನು ಮಾಡಿ ನೋಡ್ತೀನಿ ಅಂದರೆ, ನಂದು ಒಂದು ಕೊರಿಯನ್ ಮಷೀನದ್ದು ಒಂದು ಲೆನ್ಸ್ ಇದೆ, ಹೈಯರ್ ಪಿಕ್ಸೆಲ್ ಇರುವಂಥದ್ದು. ಈ ಲೆನ್ಸ್ದಿಂದ ಕೂದಲದಲ್ಲಿ ಯಾವ ರೀತಿ ಅಥವಾ whether it is proper condition ಇದೆಯೋ ಏನು ಡ್ರೈ ಆಗಿದೆಯೋ ಅದರಲ್ಲಿ ಗೊತ್ತಾಗುತ್ತೆ. ಸೊ ಅದನ್ನು ನೋಡಿದಾಗ ನಾ ಇವನ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆಯೋ, ಡ್ರೈ ಆಗಿದೆಯೋ, ವೆಟ್ ಇದೆಯೋ, ಎಷ್ಟು ಪರ್ಸೆಂಟೇಜ್ ವೆಟ್ ಇದೆ ಅದೆಲ್ಲ ಗೊತ್ತಾದ ಮೇಲೆ ಅವರಿಗೆ ಎಷ್ಟು ದಿವಸದ ಟ್ರೀಟ್ಮೆಂಟ್ ಕೊಡೋದನ್ನು ನಿರ್ಣಯ ಆಗುತ್ತೆ. ಅಥವಾ ಹಾಗೆ ಚೆನ್ನಾಗಿ ಬಂದಿದ್ದರೆ ಅವರಿಗೆ ಜನರಲ್ ಯಾವುದೋ ಒಂದು ಜನರಲ್ ಸ್ಪ್ರೇ ಕೊಟ್ಟು ಕಳಿಸ್ಬಿಡ್ತೀವಿ. ಸೊ ಅಥವಾ ಇಲ್ಲದೆ ಹೋದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ದರೆ ಕ್ಯಾಪ್ಸುಲ್ಸ್ ಕೊಟ್ಟು ಕಳಿಸ್ಬಿಡ್ತದೆ. ಅವರು ಬಾಲ್ಡಿನೆಸ್ ಇದ್ದರೆ ಅವ್ರಿಗೂ ಇನ್ನೊಂದು ಕೂಡ ಹೇಳ್ತೀವಿ ನಾವು. ಯಾಕಂದರೆ ಭಗವಂತ ಇದ್ದವ ಹುಟ್ಟಿನಿಂದ 1,25,000 ಕೂದಲ ಕೊಟ್ಟಿರ್ತಾನೆ ಪ್ರತಿಯೊಂದರಿಗೂ. ನಮ್ಮ ಕಾರಣಗಳಿಂದ ನಾವು ಬೆಳವಣಿಗೆ ಆದ ಹಾಗೆ ನಾವು ಅದನ್ನು ಆಹಾರ ವಿಹಾರ, ಆಮೇಲೆ ನಿದ್ದೆ, ಆಮೇಲೆ ಇದು ನೀರು, ಕಲುಷಿತ ವಾತಾವರಣ, ಇದರಿಂದ ನಾವು ಅದನ್ನು ಕಳ್ಕೊಳ್ತಾ ಹೋಗ್ತೇವೆ ಹೊರತು ಏನು ಮಾಡಲ್ಲ. ಸೊ ಅದಕ್ಕೆ ಕಾರಣ ಅಂತ ಹೇಳಿದ್ರೆ, ನಾವು ಸರಿಯಾಗಿ ಮೇಂಟೈನ್ ಮಾಡದೆ ಹೋದರೆ ಅದು ವೈಟರ್ ಆಗುತ್ತೆ, ಬಿದ್ದಾರ ಹೋಗುತ್ತೆ, ಮುಂದೆ ಏನಾಗುತ್ತೆ ಅಂದರೆ ಬಾಲ್ಡ್ನೆಸ್ ಆಗುತ್ತೆ. ಅದಕ್ಕೆ ನಾವೇ ಡಾಕ್ಟರ್ ಆಗಿ ನಾವೇ ಸ್ವಲ್ಪ ನಾಲೆಜ್ ತಿಳ್ಕೊಂಡು ನಾವು ಅದನ್ನು ಜನರಲ್ ಮೇಂಟೆನೆನ್ಸ್ ಥರ ಮಾಡ್ಕೊಂಡು ಹೋದರೆ ಸಾಮಾನ್ಯವಾಗಿ ಚೆನ್ನಾಗಿ ಬೆಳ್ಕೊಂಡಿರುತ್ತೆ. But as per my research is concerned, 45 ವರ್ಷದ ಪುರುಷ, 50 ವರ್ಷದ ಮಹಿಳೆ, ಅವ್ರದ್ದು ಫೊಲಿಕಲ್ ಇದ್ದದ್ದು 45 ವರ್ಷದ ಪುರುಷನಿಗೆ ಚೆನ್ನಾಗೇ ಇರುತ್ತೆ. ಅದು 45 ವರ್ಷದೊಳಗೆ ರೀಸೈಕಲ್ ಆಗುತ್ತೆ. ಅದರ ಅರ್ಥ ಅಂದರೆ ಅದು ಬೆಳವಣಿಗೆ ಆಗುತ್ತೆ, ಮತ್ತೆ ಬರುತ್ತೆ. ಕೆಲವರೆಲ್ಲ ಹೇಳ್ತಾರೆ ಮಾರ್ಕೆಟ್ನಲ್ಲಿ, ನಾ ಜೀವನ ಇಡೀ ಕುರ್ತಾ ಬರಿಸಿ ಮಾಡಿಕೊಡ್ತೀನಿ, ಜೀವನ ಇಡೀ ಕೂದಲ ಬರುತ್ತೆ. ಅದೆಲ್ಲ wrong statement as per my opinion is concern.
ಆಮೇಲೆ ಮಹಿಳೆಯರಲ್ಲಿ 50-55 ತನಕ ಫಾಲಿಕಲ್ ಸ್ಟ್ರೆಂಗ್ತು ಚೆನ್ನಾಗಿರುತ್ತೆ. ಇದು ಭಗವಂತ ಕೊಟ್ಟಿರೋದು. ಆ ಸ್ಟ್ರೆಂಗ್ತು ಆ ಟೈಮ್ದಲ್ಲಿ ಅವರು ಸರಿಯಾದ ಪ್ರಾಡಕ್ಟ್ ಯೂಸ್ ಮಾಡಿ ಅದನ್ನು ಜನರಲ್ ಮೇಂಟೆನೆನ್ಸ್ ಮಾಡಿಕೊಂಡು ಅದನ್ನು ಮೇಂಟೈನ್ ಮಾಡಿದರೆ ಅವ್ರು ಚೆನ್ನಾಗೇ ಇರ್ತಾರೆ. ಅವರು ತಮ್ಮ ಕಾರಣಗಳಿಂದ ಡೀಪ್ ಫ್ರೈಡ್ ಐಟಮ್ಸ್ ತಿನ್ನೋದು, ಪ್ರೋಟೀನ್ ಎಕ್ಸೆಸ್ ತಗೊಳ್ಳೋದು, ಕೆಲವರು ಪುರುಷರಲ್ಲಿ ಆಲ್ಕೋಹಾಲ್ ತಗೊಳ್ಳೋದು, ಆಮ್ಯಾಗ ಸಿಗರೇಟು ತಂಬಾಕು ಇಂಥ ಸೇವನೆ ಮಾಡೋದು, ಇದರಿಂದ ಏನಾಗುತ್ತೆ ಅಂದರೆ ಬ್ಲಡ್ pH change ಆಗುತ್ತೆ. ಬ್ಲಡ್ pH ಅಂತ ಹೇಳಿದ್ರೆ ಜನಗಳಿಗೆ ಇಮಿಡಿಯೇಟ್ಲಿ ಕೇಳ್ಬೋದು. ಬ್ಲಡ್ pH ಅಂತ ಹೇಳಿದ್ರೆ 0 to 7 is acidic nature, 7 to 14 is alkaline nature. ಇವು ಎರಡು ನಾವು ತಿಳ್ಕೊಂಡಿದ್ರೆ ನಮ್ಮ ಹೆಲ್ತ್ ಚೆನ್ನಾಗೇ ಇಟ್ಕೊಳ್ಬೋದು. ಸೊ ಹೀಗಾಗಿ ಬ್ಲಡ್ pH ಕಡಿಮೆ ಇತ್ತಂದರೆ ಎಸಿಡಿಕ್ ಇರುತ್ತೆ. ಎಸಿಡಿಕ್ ಇದ್ದಾಗ ನಾವು ಅದನ್ನು ನಾರ್ಮಲ್ ತಂದ್ಕೊಳ್ಬೇಕು. ನಾರ್ಮಲ್ ಎಷ್ಟು ಇರ್ಬೇಕಂದ್ರೆ 7.35 ಇರಬೇಕು. ಆ ನಾಲೆಜ್ ಮಿನಿಮಮ್ ಇತ್ತಂದರೆ ನಾವು ಚೆನ್ನಾಗೇ ಇರ್ಬೋದು.
Okay sir.